ಹಾಯ್ ಫ್ರೆಂಡ್ಸ್, ನಾನು ನನ್ನ ಫ್ರೆಂಡು ಇವತ್ತು DD hills ಹೋಗೋಣ ಅಂತ ಪ್ಲ್ಯಾನ್ ಹಾಕಿದ್ದು.
ನಿನ್ಗೆ ಯಾಕೆ ಆಮೇಲೆ? ಯಾವ ಇವು ಇವೆಲ್ಲ?
ಆಮೇಲೆ ಒಂದು ತಿಂಗಳಿಂದ ಗಾಡಿ ಬೇರೆ ಮುಟ್ಟಿರಲಿಲ್ಲ. ನನ್ನ ತಮ್ಮನೇ ಆಯುಧ ಪೂಜೆ ಎಲ್ಲ ಮಾಡಿದ್ದ. ತಡಿ ಗಾಡಿ ನೋಡ್ಕೊಂಬರೋಣ ಅಂತ ಬಂದೆ.
ಹಣ ಬಂದ, ಹಣ ಬಂದ, ಹಣ ಬಂದ.
ಬಂದು ನೋಡಿದ್ರೆ ಆಯುಧ ಪೂಜೆಯಲ್ಲಿ ಇಟ್ಟಿದ್ದ ಮಿಂಚೆಲ್ಲ ಹಂಗೆ ಇತ್ತು, ಮತ್ತು ವಿಭೂತಿ ಕುಂಕುಮ ಎಲ್ಲ ಹಂಗೆ ಇತ್ತು. ಇರಲಿ ಬಿಡು ಅಂತ ಕ್ಲೀನಾಗೆಲ್ಲ ಗಾಡಿಗೆಲ್ಲ ನೀರಿಡ್ದೆ. DD hills ಗೆ ಹೋಗೋದಕ್ಕೂ ಮುಂಚೆ namada chilumeಗೆ ಹೋದು. ಬೈಕ್ ಓಡ್ಸೋಕೆ ಮಾತ್ರ ಪ್ಲೇಸ್ ಸಖತ್ತಾಗಿತ್ತು. ನನ್ನ ಗಾಡೀಲಿ ಇದ್ದಿದ್ದ ಸೌಂಡಿಗೂ ಆ ತಿರುವಿಗೂ ಒಳ್ಳೆ ಕ್ರೇಜಿಯಾಗಿ ಗಾಡಿ ಓಡಿಸ್ಬೋದಿತ್ತು. ಸೀದಾ ಓಡಿಸ್ಕೊಂಡು namada chilumeಗೆ ಬಂದು namada chilumeಗೆ ಬಂದು ಬಂದಿದ ತಕ್ಷಣ ನಾವು ನೋಡಿದ್ದು ಜಿಂಕೆ ಇರೋ ಅಂಥ ಫಾರೆಸ್ಟು. ಅಲ್ಲಿ ಸಿಕ್ಕಾಪಟ್ಟೆ ಜಿಂಕೆ ಇದ್ದು ಅವನ್ನೆಲ್ಲ ನೋಡ್ಕೊಂಡು ಮತ್ತು ಮೇಲ್ಗಡೆ ಹೋದವು. ಅಲ್ಲಿ ನೀರು ಉಕ್ತಾ ಇರುತ್ತಲ್ಲ ಆ ಪ್ಲೇಸಿಗೆ ಹೋದವು. ಹಾಗೆ ಸೈಡಲ್ಲಿ ನೋಡ್ತೀವಿ ಎರಡು ಮೊಸಳೆ ಬೇರೆ ಇದ್ದು.
ಅಣ್ಣ ಬಾಸು.
namada chilumeಲಿ ಪ್ಲೇಸ್ ಎಲ್ಲ ವಿಸಿಟ್ ಹಾಕೊಂಡು ಸೀದಾ ನಾವು DD hills ಕಡೆಗೆ ಹೋದವು. ಏನಣ್ಣ ಇದು ಪ್ಲೇಸ, ಏನ್ ಸ್ವರ್ಗ ಗುರು ಸ್ವರ್ಗ. ಯಾರ ಲವರ್ ಬೇರೆ ಹೋಗ್ತವ್ರೆ. ಬನ್ನಿ ಒಂದ್ ಸ್ವಲ್ಪ ರೋಸ್ಟ್ ಮಾಡ್ಕೊಂಬರೋಣ. ಯಾವ್ದು ಶೂಟಿಂಗ್ ಶೂಟಿಂಗ್ ಎಲ್ಲ ಒಳ್ಳೊಳ್ಳೆ ಪ್ಲೇಸ್.
ಅದೇನೋ ಗೊತ್ತಿಲ್ಲ, ಎಷ್ಟು ಹುಡುಗಿರು ಇರುತ್ತ ಅಲ್ಲಿ, ಎಕ್ಸೈಟ್ ರೈಸ್ ಆಗುತ್ತೆ. ಅಂತೂ ಇಂತೂ ಡಿ ಡಿ ನೋಡ್ಕೊಂಡು, ವ್ಯೂ ಎಲ್ಲ ನೋಡ್ಕೊಂಡು ಸೀದಾ ಕೆಳಗಡೆ ಬಂದು
ಹಾ.
ನೆಕ್ಸ್ಟ್ ಹೋಗ್ಬೇಕಣ್ಣ ದೇವಸ್ಥಾನಕ್ಕೆ.
ಹಾ.
ಬಾ, ದೇವಸ್ಥಾನಕ್ಕೆ ನೋಡಕ್ ಹೋಗ್ತೀನಿ.
ಏ, ನಡಿ ಇಲ್ಲಿ.
ಮನೇಲಿ ಹಸಿದೈತಿ ಅಂತೀಯ? ಹಾ.
ನಡಿ ನಡಿ ನಡಿ.
ಇನ್ನೊಂದ್ ದಿವ್ಸ ಹಾಲು ಎಲ್ಲ ತಗೊಂಡ್ ಬರೀ. ಏನ ಜಾತ್ರೆ ತಗೊಂಡ್ ಬಂದ್ರೆ ನೋಡಮ್ಮ.
ಏ, ಏನಲ್ಲ, ನಡಿ.
ಏನ್ ಯಾವ ಹುಡುಗಿ ಅವಳಮ್ಮ?
ಹಾಂ.
ಎಲ್ಲಿಗೆ ಬಂದ್ವು? ಸೇಮ್ ರೋಡಾ?
ಹಾಂ.
ಪಕ್ಕ?
ಹಾಂ.
ನೆಕ್ಸ್ಟ್ ಇನ್ನೆಲ್ಲಿಗೆ ಹೋಗೋಣ? ಇದು ನಮ್ಮ D D hills ಮತ್ತು namada chilume video. Thank you friends.